ಸಾಮಾನ್ಯವಾಗಿ ಹುಡುಗರು ಹುಡುಗಿಯರಿಗೆ ಹೈಸ್ಕೂಲ್ದಲ್ಲಿ ಅತಿ ಹೆಚ್ಚು ಪ್ರೀತಿಗೆ ಒಳಪಡ್ತಕ್ಕಂಥ ಶಿಕ್ಷಕ ಅಂದ್ರೆ ದೈಹಿಕ ಶಿಕ್ಷಕ. ಯಾಕೆ ಹೇಳ್ರಿ? ಅವ್ರಿಗೆ ಯಾವ ಸಿಲೆಬಸ್ ಇಲ್ಲ, ಅವ್ರಿಗೆ ಯಾವ ಟೆಸ್ಟ್ ಇಲ್ಲ. ಆಮೇಲೆ ಒಳ ಕ್ಲಾಸ್ನಾಗ ಕಲಿಸಿದ್ರು ಅಷ್ಟೇ, ಕಲಿಸಿದ್ರು ಅಷ್ಟೇ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ನಿಮಗೇನು ಒಂದಕ್ಕ ಎರಡಕ್ಕ ಯಾವಾಗ ಬಂದಾಗ ಹೋಗಾಕ್ ಬರಾಕ್ ಬಿಡೋರು ಅವ್ರೊಬ್ರ. ಯಾವ ಸರ್ ಸರ್ ಹಿಂಗ್ರಂದ್ರ ಹೋಗ್ರಿ ಕಡೆ ಹೋಗ್ರಿ, ಹೋಗಿ ಬರೋ, ಯಾವಾಗ ಬರ್ತಿ ಬರೋ, ಹೋಗಿ ಕೊಡಿ ಟ್ಯಾಕ್ ತಗೊಂಡ್ ಬರೋ, ಹೋಗ ಕಡೆ. ಇದನ್ನ ಹೇಳ. ಆಮೇಲೆ ಮ- ಪ್ರತಿ ಮಕ್ಕಳಿಗೆ ಅದು ಈ ಏಜ್ನಾಗ, ನಿಮ್ಮ ಏಜ್ನಾಗ ಆಟವೆಂದರೆ ಅತ್ಯಂತ ಇಷ್ಟವಾದದ ವ್ಯ- ವ್ಯವಸ್ಥೆ ಅದೊಂದು. ಹಾಗಾಗಿ ನಿಮ್ಮಲ್ಲಿ ಪರಮಶತ್ರು ಯಾರು ಹಂಗಾರೆ ನಿಮ್ಗ? ಫಸ್ಟ್ ಪರಮಶತ್ರು ಅಂದ್ರೆ ಗಣಿತ ಮಾಸ್ತರ್. ಹೈಸ್ಕೂಲ್ ಸ್ಟೇಜ್ ಅಲ್ಲಿ ವಿದ್ಯಾರ್ಥಿಗಳಿಗೆ ಪರಮಶತ್ರುವೇ ಗಣಿತ ಮಾಸ್ತರ್. ಹೌದಾ? ಅಲ್ಲ, ನಾನು ನಿಮ್ಗೆ ಯಾರು ಅಂದ್ರೆ ಯಾಕಡೆ ನೋಡ್ಬೇಡಿ, ನನ್ನ ಕಡೆ ನೋಡಿ. ಇಂತಂದ್ರೆ ಇಂಗ್ಲಿಷ್ ಟೀಚರ್, ಇನ್ನು ಸೆಕೆಂಡ್ ಸೆಕೆಂಡ್ ರಾಕ್ಷಸ. ದೈಹಿಕ ಶಿಕ್ಷಕರು ಇಂಥ ಭಾಗ್ಯವನ್ನು ಇಟ್ಟುಕೊಂಡು ನಿಮ್ಮ ಗ್ರೌಂಡ್ ಬಗ್ಗೆ ನಾನು ಎಲ್ಲಾರ ಕೆಲವೊಂದು ಶಾಲೆಗಳಿಗೆ ಹೋದಾಗ ನೋಡ್ತಿರ್ತೀನಿ. ಅಲ್ಲಿ ನಾವು ನಮ್ಮ ನಮ್ಮ ಶಾಲೆಯನ್ನು ಎಷ್ಟು ಸ್ವಚ್ಛವಾಗಿಟ್ಟು, ಸಿ ಹನ್ನೆರಡು ಎಕರೆ ಜಾಗ, ಇಪ್ಪತ್ತೊಂದು maintaining a such a way, every day the mark the ground was marking, all the grounds, not one ground. ಪ್ರತಿದಿನ ನಮ್ಮ ಗೌರ್ಮೆಂಟ್ ಹೈಸ್ಕೂಲ್ ಕೇರಳದಲ್ಲಿ ಎವ್ರಿ ಡೇ ಮಾರ್ಕ್ ಮಾಡ್ತಿದ್ರು ಪಟೇಲ್ ಸರ್. ನೀವು ಅನ್ಬೋದು, ಮತ್ತು ಸುಣ್ಣ ಏನೋ ಎಲ್ಲಿ ಫ್ಯಾಕ್ಟ್ರಿ ಕಟ್ಟಿದ್ರು. ಹೌದು, ಫ್ಯಾಕ್ಟ್ರಿಯಿಂದನೂ ತುಂಬ್ಕೊಂಡು ಬರ್ತಿದ್ವು ನಾವು. ಅವರು ಹೋಗಿ ಅಲ್ಲಿ ಊರವ್ರ ಕಡೆ ಒಂದು ಟ್ರ್ಯಾಕ್ಟರ್ ತಗೊಂಡು ಚಿಕ್ಕೋಡಿ ಫ್ಯಾಕ್ಟ್ರಿಯಿಂದ ಅದು ವೇಸ್ಟ್ ಆಗಿರ್ತಕ್ಕಂಥ ಸುಣ್ಣವನ್ನು ಅವ್ರಿಗೆ ಲೆಟರ್ ಬರೋದು ತಗೊಂಡು ಬಂದು ಅದನ್ನೆಲ್ಲ ಚಾನಿಗಳು ಸೋಸಿ ಅದನ್ನ ಹಿಟ್ಟು ಮಾಡಿ ಪ- ಯಾವ್ದಾರ ಒಂದು ಬಿಲ್ಡಿಂಗ್ ಕಟ್ಟೋಲೆ ಸಿಮೆಂಟ್ ಶೀಟ್ ಸಿಗ್ತಿದ್ದು ಫ್ರೀ ಆಗಿ ಅದನ್ನ ತಂದು ಇಟ್ಟು ಬಿಡೋರು. ಹುಡುಗರು ಡೈಲಿ ಮಾರ್ಕಿಂಗ್ ಮಾಡೋರು. ನೀವು ಒಬ್ರೆಲ್ಲಾರು ನನ್ನ ಮೇಲೆ ಆಣಿ ಮಾಡಿಬಿಟ್ರೆ ಬಿಟ್ರೆ ಅವ್ರು ಬಿಟ್ಟ ಒಬ್ಬರ ನಿಮ್ ಎನಿಮಲ್ ಡೇದಾಗ ಮತ್ತೆ ಎನಿಮಲ್ ಸ್ಪೋರ್ಟ್ಸ್ ಬಿಟ್ರೆ ಮಾರ್ಕಿಂಗ್ ಮಾಡಿದ್ ನೋಡಿದ್ರೆ ನೀವು ಮುಟ್ರೆ ನನ್ನ ಮೇಲೆ ಯಾರು ದಯವಿಟ್ಟು ಸರ್ ನೀವು ನಾ ಅಂದ್ರೆ ಹೆಂಗಿರ್ತದೆ ಅಂದ್ರೆ ನಿಮ್ಗೆ ಉದಾಹರಣೆ, ನಮ್ಮ ಪಟೇಲ್ ಸರ್ ಇದ್ರು ಅವರು. ಅವ್ರು every day he was coming in such a beautiful order as a dress code of ದೈಹಿಕ ಶಿಕ್ಷಕರು. ಅವ್ರನ್ನ ನೋಡಿದ್ರೆ ಸಾಕು ಹುಡುಗರಲ್ಲಿ ಮೊದಲನೆಯ ಅನುಭವನೇ he is our he is our discipline master. ಇವರೊಬ್ರು ನಮ್ಮ ನಮ್ಮ ಶಿಸ್ತನ್ನ ಬೆಳೆಸುವಂತ. ಈಗ ಉದಾಹರಣಾರ್ಥವಾಗಿ ನೀವು ಯಾರು ಎನ್ ಸಿ ಸಿ ಮತ್ತು ಕೆಲವೊಂದು ಮಂದಿ ಮಿಲಿಟರಿ ಮಾಡಿ ಬಂದವ್ರದ್ರೆ ಅವ್ರಿಗೆ ಗೊತ್ತಾಕೈತಿ what is the dress code of N C C or military. ಅಲ್ಲಿ ಮಿಲಿಟರಿನಲ್ಲಿ ಅವ್ರು ಅವ್ರು ಹಾಕ್ತಕ್ಕಂಥ ಲೇಸ್ಗಳು, ಸೈಡ್ ಲೇಸ್ಗಳು ಮತ್ತು ಮೇಲಿನ ಸ್ಟಾರ್ ಮೇಲಿಂದನೇ ಅಲ್ಲಿ ಗೊತ್ತಾಗ್ಬಿಡ್ತಿತ್ತು ಮತ್ತು ಆ ಕಮಾಂಡ್ಗಳು ಆಪರೇಟ್ ಆಗ್ತಿದ್ದು. ಈಗ ನಾವು ನೀವು ದ- ದೈಹಿಕ ಶಿಕ್ಷಕರನ್ನ ಗುರುತಿಸೋದು ಹೆಂಗ? ಹಂಗಾರೆ ಮ್ಯಾಲ ಅಟ್ಲೀಸ್ಟ್ ಇಂಥವು ಬೋರ್ಡರ್ ಹಾಕೋಬೇಕು, ನಾನು ದೈಹಿಕ ಶಿಕ್ಷಕ ಅಂತ. ಯಾಕಂದ್ರೆ ನಿಮ್ಮ ಉಳಿದ ನಮ್ಮ ಎಂಟು ಒಂಬತ್ತು ಮಂದಿ ಶಿಕ್ಷಕರಿಗೆ ವ್ಯತ್ಯಾಸವೇ ಇಲ್ಲ ಅಂದ ಕೂಡಲೇ ಗೊತ್ತ ಹೆಂಗಾಗೋದು ಹುಡುಗರಿಗೆ? ಅಲ್ಲಿ ದೈಹಿಕ ಶಿ- ದೈಹಿಕ ಶಿಕ್ಷಣದ ಒಂದು ವ್ಯವಸ್ಥೆ ಅಂತಂದ್ರೆ it is the discipline. Discipline ಅಂದ್ರೆ ಹೆಂಗೆ? ನನಗೆ ಐ ಈಗ ಸರ್ ಇನಿಷಿಯೇಟ್ ಮಾಡಿದಾರಲ್ಲ ಗೊತ್ತಿಲ್ಲ, ಬಟ್ ಸರ್ ಪ್ಲೀಸ್ ಪ್ಲೀಸ್ ಒಂದ್ ಸ್ವಲ್ಪ ಎದ್ದು ನಿಂದಿರ್ಬೋದು. Is the right ದೈಹಿಕ ಶಿಕ್ಷಕರು ಇವನ್.